ಪ್ರಶ್ನೆ ಮೇಡಮ್, ಕೊನೆ, ನಿಮ್ಮ ವಿರುದ್ಧ ಜಗದೀಶ್ ಶೆಟ್ಟರ್ ಅವರು ಕೇಂದ್ರ ಸಚಿವರು ದೂರು ಕೊಟ್ಟಿದ್ದಾರಂತೆ. ನೀವು ಅಭಿವೃದ್ಧಿಗೆ ಗ್ರಾಮೀಣ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಮಾಡ್ತಿದ್ದೀರಿ ಅಂತೇಳಿ ಗೊತ್ತಾಗ್ತಾ ಇದೆ. ಆದ್ರೆ ನಿಮ್ಮ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅಭಿವೃದ್ಧಿಗೆ ಅಡ್ಡಿ ಆಗ್ತಿದ್ದೀರಿ ಅನ್ನೋ ಕಾರಣಕ್ಕೆ.
ಎಲ್ಲಿ ಅಭಿವೃದ್ಧಿಗೆ ಅಡ್ಡಿ ಆಗ್ತದೆ?
ನಿಲ್ಜಿಯಲ್ಲಿ 4 ಕಿಲೋಮೀಟರ್ ರೋಡ್ ನರೇಗಾ ಯೋಜನೆ ಒಳಗೆ ಬಂದಿತ್ತು.
4 ಕೋಟಿ ರೂಪಾಯಿ 4 ಕೋಟಿ ರೂಪಾಯಿ ನರೇಗಾದಲ್ಲಿ ಸ್ಯಾಂಕ್ಷನ್ ಆಗಿತ್ತು, ಅದನ್ನು ಬಿಡುಗಡೆಯಿಂದ ತಾವು ಅಡ್ಡಿ ಮಾಡಿದ್ದೀರಿ ಅಂತ ಹೇಳಿ.
ಸಿಂದೋಳಿಯಲ್ಲಿ
ಎಲ್ಲಿ ಯಾವ ಯಾವ
ನಿಲ್ಜಿ ಗ್ರಾಮ
ನಿಲ್ಜಿ ಗ್ರಾಮ ಪಂಚಾಯತ್ ಮೇಡಮ್.
ಸಿಂದೋಳಿ ಗ್ರಾಮ,
ನಿಲ್ಜಿ ಗ್ರಾಮ ಪಂಚಾಯತ್
ನರೇಗಾದಲ್ಲಿ 4 ಕೋಟಿ ರೂಪಾಯಿನ
4 ಕೋಟಿ 60 ಲಕ್ಷ ರೂಪಾಯಿ ಬಿಡುಗಡೆ ಆಗಿತ್ತು. ಅಧಿಕಾರಿಗಳ ಒತ್ತಡ ಹಾಕಿ ಕಾಮಗಾರಿ ನಿಲ್ಲಿಸಿದಿರಂತೆ ನೀವು. ಅಲ್ಲಿ ಜಾತ್ರೆ ಇತ್ತಂತೆ.
ಕಾಮಗಾರಿ
ಮೊದಲನೇದಾಗಿ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ, ಅದು ಯಾಕೆ ಈ ರೀತಿ ಅವ್ರು ಆರೋಪ ಮಾಡಿದ್ರು ನನಗೆ ಗೊತ್ತಿಲ್ಲ. ನಾನಂತರೂ ಅಭಿವೃದ್ಧಿಗೆ ಯಾವತ್ತೂ ಅಡ್ಡಿಪಡಿಸೋದಿಲ್ಲ. ಅಭಿವೃದ್ಧಿಗೆ ಯಾರು ಅಡ್ಡಿಪಡಿಸಿ ಏನೇನು ಮಾಡಿದ್ರು, ಹಿಂದೆ ಏನಾಯಿತು, ಅದೆಲ್ಲ ತಮಗೆಲ್ಲ ಗೊತ್ತಿರುವಂಥ ವಿಚಾರ. ನನ್ನ ಪ್ರಕಾರ ಸಿಂದೋಳಿ ಗ್ರಾಮದವರು ನನ್ನ ಹತ್ರ ಬಂದು ಊರ ಜಾತ್ರೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಈಗಾಗಲೇ ಗಲ್ಲಿ ಗಲ್ಲಿಯಲ್ಲಿ ಸುಮಾರು 3 ಕೋಟಿ ರೂಪಾಯಿಯ ಕಾಮಗಾರಿಯನ್ನು ಕಂಪ್ಲೀಟ್ ಮಾಡಿ ಆಗಿದೆ. ಅದರ ಜೊತೆಯಲ್ಲಿ ಇನ್ನು 3 ಕೋಟಿ ರೂಪಾಯಿ ಕಾಮಗಾರಿಯನ್ನು ಚಾಲನೆ, ಟೋಟಲ್ ಆಗಿ 6 ಕೋಟಿ ರೂಪಾಯಿ ಕಾಮಗಾರಿಯ ಚಾಲನೆ ಕೊಟ್ಟಿದ್ದೇನೆ. 3 ಕೋಟಿ ಮುಗಿದಿದೆ, ಇನ್ನು 3 ಕೋಟಿ ಈಗ ಶುರು ಆಗಿದೆ. ಒಂದು ಮಠ ಬಿಟ್ಟಿಲ್ಲ, ಒಂದು ಮಂದಿರಗಳನ್ನ ಬಿಟ್ಟಿಲ್ಲ, ಪ್ರತಿಯೊಂದನ್ನು ಕೂಡ ಕ್ಲಿಯರ್ ಮಾಡಿದ್ದೀನಿ. ಆಮೇಲೆ ಪ್ರತಿಯೊಂದು ಊರಲ್ಲಿ, ಬರೀ ಸಿಂದೋಳಿ ಗ್ರಾಮ ಅಂತಲ್ಲ, ಪ್ರತಿಯೊಂದು ಊರಲ್ಲೂ ಕೂಡ ಅಭಿವೃದ್ಧಿ ಪರವಾಗಿರುವಂಥ ನನ್ನ ಕಾರ್ಯಗಳನ್ನು ನೋಡಿನೇ ಇವತ್ತು ಜನ ಮೆಚ್ಚಿದ್ದಾರೆ. ಒಂದು ಕ್ಷೇತ್ರ ಕೂಡ, ಒಂದು ಊರನ್ನು ಕೂಡ ನಾನು ನಿಷ್ಕಾಳಜಿ ಮಾಡಲ್ಲ. ಅಭಿವೃದ್ಧಿ ಪರವಾಗಿ ನಾನು ವಿರುದ್ಧ ಇದ್ದೀನಿ ಅಂತಂದ್ರೆ ಇದೆಲ್ಲೋ ನನಗೆ ಹೊಸತನ ಅಂತ ಅನಿಸ್ತಾ ಇದೆ.
ಇಲ್ಲ, ದೂರು ಕೊಟ್ಟಿದ್ದಾರೆ ಶೆಟ್ಟರ್ ಹೇಳಿದಾರೆ ವಿರುದ್ಧ.
ಬಿಜೆಪಿ ಅವರು ಡರ್ಟಿ ಪಾಲಿಟಿಕ್ಸ್ ಮಾಡ್ತಾ ಇದಾರೆ ಮೇಡಮ್. ಬಿಜೆಪಿ ಅವರು ಡರ್ಟಿ ಪಾಲಿಟಿಕ್ಸ್ ಮಾಡ್ತಾ ಇದಾರೆ ಡೆವಲಪ್ಮೆಂಟ್ ವಿಚಾರದಲ್ಲಿ.
ಅಂದ್ರೆ ಯಾಕಂದ್ರೆ ನಿಮ್ಮ ವಿರುದ್ಧನೇ
ನಾನು ಒಂದ್ ಮಾತಾಡ್ತೇನೆ, ಯಾಕೆ ಅವ್ರು ದೂರು ಕೊಟ್ರು, ಯಾವ ಕಾರಣಕ್ಕೆ ದೂರು ಕೊಟ್ರು? ಮೊದಲನೇದಾಗಿ ನರೇಗಾದಲ್ಲಿ 4 ಕೋಟಿ 60 ಲಕ್ಷ ಅಂದ್ರೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ಯಾಕಂದ್ರೆ ಗ್ರಾಮ ಪಂಚಾಯತಿಗಳ ವೋಟರ್ಸ್ ಮೇಲೆನೆ ಚಂದ್ರಾಜ್ ಗೆದ್ದಿದ್ದಾನೆ. ಮತ್ತೆ ಇನ್ನು ನರೇಗಾದಲ್ಲಿ 4 ಕೋಟಿ 60 ಲಕ್ಷ ಪ್ರತಿಯೊಂದು ಪಂಚಾಯತಿಗೆ ಸಿಕ್ಕುತ್ತೆ ಅಂದ್ರೆ ಇವತ್ತೇ ಹೇಳ್ತೇನೆ ತಮ್ಮ, 44 ಗ್ರಾಮ ಪಂಚಾಯತ್ ಬರ್ತಾವ ನಮಗೆ. ಎಲ್ಲಾ ಗ್ರಾಮ ಪಂಚಾಯತಿಗೆ 4 ಕೋಟಿ 60 ಲಕ್ಷ ಹಾಕಿ ಕೊಟ್ಬಿಟ್ರೆ ನಮ್ ಇಡೀ ಕ್ಷೇತ್ರನೇ ಬಂಗಾರದ ಹಾದಿ ಮಾಡ್ಬಿಡ್ತು. ಮತ್ತೆ ನಾನ್ ತರುವಂತ ದುಡ್ಡು, ನಾ ಏನ್ ತಗೊಂಡ್ ಬರ್ತೇನಲ್ಲ ಈಗ ನೂರಾರು ಕೋಟಿ ದುಡ್ಡು, ಅದನ್ನ ನಾವು ಹೊಲಕ್ ಹೋಗೋ ದಾರಿ ಮಾಡ್ತೇವಿ ಅಥವಾ ರಸ್ತೆ ಅಗಲೀಕರಣ ಮಾಡ್ತೇವಿ. ಮತ್ 4 ಕೋಟಿ 60 ಲಕ್ಷ ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಬಂತು ಅಂತಂದ್ರೆ ಏನ್ರಿ ಮಕಂದವ್ರ,
ಪ್ರತಿಯೊಂದಲ್ಲ ಮೇಡಮ್, ಅದೇ ಒಂದೇ
ಹೌದಾ?
we wholeheartedly we will welcome.
ಪಂಚಾಯತಿಗೆ
ಇಲ್ಲ, ಅವ್ರ ಆರೋಪ ಏನಂದ್ರೆ
ಪಂಚಾಯತಿ ಆ ಪಂಚಾಯತಿಗೆ ಅಷ್ಟೇ ಬಂದಿದೆ ಅಂತ.
ಇಲ್ಲ, ಆ ಪಂಚಾಯತಿಗೆ ಅಷ್ಟ ಬಂದ್ರೆ ಎಲ್ಲಾ ಪಂಚಾಯತಿಗೆ ಶೆಟ್ಟರ್ ಸಾಹೇಬ್ರು ಕೊಡ್ಸಿದ್ರೆ, ನಾನ್ ಸ್ವಂತ ಶೆಟ್ಟರ್ ಸಾಹೇಬ್ರ ಮನೆಗೆ ಹೋಗಿ ಅವ್ರನ್ನ ಜೊತೆಯಲ್ಲಿ ಕರ್ಕೊಂಡು, ಅವ್ರು ಎಲ್ಲಿ ಕೊಡಿಸ್ತಾರಲ್ಲ ನಾನೇ ಅವ್ರ ಜೊತೆಯಲ್ಲಿ ಅವರನ್ನೇ ಕರ್ಕೊಂಡು ಹೋಗಿ ನನಗೂ ಎಲ್ಲ ಉಳಿದಿದ್ದೆಲ್ಲ ಪಂಚಾಯತಿಗೂ 4 ಕೋಟಿ 60 ಲಕ್ಷ ಕೊಡಿಸ್ಕೊಡಿ ಸಾಹೇಬ್ರ ಅಂತ ಹೇಳ್ತೀನಿ. ಉದ್ಯೋಗ ಖಾತ್ರಿ ಮತ್ತೆ ಇದನ್ನು welcome ಮಾಡ್ತೀವಿ.
ಸುಳ್ಳು ಸುಳ್ಳು
ಎಲ್ಲಿ ನಿಲ್ತಿದೆ ಅಂತ ಹೇಳಿ ಆರೋಪ ಮಾಡ್ತಾ ಇದಾರಲ್ಲ, ಅದನ್ನು welcome ಮಾಡ್ತೀವಿ, ಅದು ಕೆಲಸ ಮಾಡಿಸ್ಕೊಡ್ಲಿ.
ಈಗ ಅವ್ರ ಆರೋಪ ಏನಂದ್ರೆ, ನೀವು ಕೆಲಸ ಮಾಡಿಲ್ಲ ಅಂತ ಹೇಳಿಲ್ಲ ಅವರು.
ಒಂದ್ ಮಾತನ್ನ ಹೇಳ್ತೀನಿ,
ಅವ್ರು ಮಾಡಿದಂಥ ಮಂಜೂರು ಮಾಡಿದಂಥ ಕಾಮಗಾರಿಗೆ ತಾವು ಒತ್ತಡ ಹೇರಿ ನಿಲ್ಸಿದಿರ ಅಂತ ಅವ್ರ ಆರೋಪ.
ಆ ಒಂದು ಜಾಯಮಾನ ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ಇಲ್ಲ, ಆ ದರ್ದು ನನಗಿಲ್ಲ. ಯಾಕಂತಂದ್ರೆ ನನ್ನ ಕ್ಷೇತ್ರ ಭಾಳಷ್ಟು ಹಿಂದುಳಿದಂಥ ಕ್ಷೇತ್ರ. ನನ್ನ ಕ್ಷೇತ್ರದಲ್ಲಿ ಎಷ್ಟು ಯಾರು ಬಂದು ಅಭಿವೃದ್ಧಿ ಮಾಡ್ತೀನಂತಾರೋ ಎಲ್ಲರಿಗೂ welcome. ಎಷ್ಟೂ ಮಾಡಿದರೂ ಕೂಡ ನನ್ನ ಕ್ಷೇತ್ರ ಕಡಿಮೆನೆ. ಪಾಪ ಅವ್ರು ಮಾಡ್ತೀನಂತಂದ್ರೆ ನಾನು ಯಾಕೆ ಬೇಡ ಅಂತ.
ಮೇಡಮ್, ಈಗ ಜಾತಿ ಗಣತಿಯಲ್ಲಿ ಲಿಂಗಾಯತನ ಪ್ರತ್ಯೇಕ ಪ್ರತ್ಯೇಕ ಎಲ್ಲೋ ಒಂದು ಲಿಂಗಾಯತ ಸಮುದಾಯ ಹೊಡಿತಾ ಇದ್ದಾರೆ ಈಗ ಜಾತಿ ಗಣತಿ ವಿಚಾರದಲ್ಲಿ.
ನೋಡಿ, ನಾನು ಮುಂಚೆನೂ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ನಾವು ಜಾತಿ ಗಣತಿ ವಿರೋಧ ಇಲ್ಲ. ಆದರೆ ವೀರಶೈವ ಲಿಂಗಾಯತರನ್ನ ಪ್ರತ್ಯೇಕ ಮಾಡ ಆಗಿದೆ. ಸೊ ಜಾತಿ ಗಣತಿ ಇನ್ನೊಮ್ಮೆ ವೀರಶೈವ ಲಿಂಗಾಯತರು ಎಲ್ಲರೂ ಒಂದಾಗಿ ಜಾತಿ ಗಣತಿ ಆಗಬೇಕು. ಯಾಕಂತಂದ್ರೆ 20 ವರ್ಷದ ಹಿಂದೆ ಇದ್ದಂಥ ಜಾತಿ ಗಣತಿ ಈಗಿನ ಜಾತಿ ಗಣತಿ ಬೇರೆ ಬೇರೆ ಇರುತ್ತೆ. ಎಲ್ಲ ಸಮಾಜ ಬೆಳೆದಿರುತ್ತೆ, ನಾವು ಅದ್ರ ವಿರುದ್ಧ ಇಲ್ಲ. ಯಾಕಂದ್ರೆ ಎಲ್ಲ ಸಮಾಜದ ಜಾತಿಯಲ್ಲಿ ಹೆಚ್ಚಾಗಿರ್ತಾರೆ ಜನ. ಆದರೆ ವೀರಶೈವ ಲಿಂಗಾಯತರು ಅದೇ ಪ್ರಕಾರ ಹೆಚ್ಚಾಗಿರ್ತಾರೆ. ನಮ್ಮ ಜಾತಿಯಲ್ಲಿ ಏನಾಗಿದೆ, 2Aದಲ್ಲಿ ಕೆಲವು ಜನ ಇದ್ದಾರೆ, 3Bನಲ್ಲಿ ಕೆಲವು ಜನ ಇದ್ದಾರೆ, 2Bನಲ್ಲಿ ಕೆಲವು ಜನ ಇದ್ದಾರೆ. ಕೆಲವರು 2Aನಲ್ಲಿ ಇದ್ದವರು ಲಿಂಗಾಯತ ವೀರಶೈವ ಅಂತ ಹಾಕಿಸ್ಕೊಳ್ಳೋದಿಲ್ಲ. ಸೊ ಬೇರೆ ಬೇರೆ ಇರೋದ್ರಿಂದ ವೀರಶೈವ ಲಿಂಗಾಯತ ಒಡೆದು ಹೋಗಿರೋದ್ರಿಂದ ನಮಗೆ ಸ್ವಲ್ಪ ಕಡಿಮೆ ಪ್ರಮಾಣ ಕಾಣಿಸ್ತದೆ.
ಮೇಡಮ್, ಈಗ ಕಂಗ್ರಾಳಗಲ್ಲಿಗೆ ಅಂಬೇಡ್ಕರ್ ಅವರು ಭೇಟಿ ಕೊಟ್ಟಿದ್ರು. ಅದನ್ನ ಮ್ಯೂಸಿಯಂ ಮಾಡ್ಬೇಕನ್ನುವಂಥದ್ದು ಅಲ್ಲಿನ ಸ್ಥಳೀಯರ ಒಂದು ಒತ್ತಾಯ ಇದೆ ಮೇಡಮ್. ಅಂಬೇಡ್ಕರ್ ಅವರು 1939ರಲ್ಲಿ ಕಂಗ್ರಾಳಗಲ್ಲಿಗೆ ಬರ್ತಾರೆ. ಅಲ್ಲಿ ಒಬ್ಬ ಅಜ್ಜಿ ಮನೆಯಲ್ಲಿ ಊಟ ಮಾಡ್ತಾರೆ. ಆ ಮನೆ ಬೇರೆಯವರು ಖರೀದಿ ಮಾಡಿದ್ದಾರೆ. ಅಲ್ಲಿ ಆ ಮನೆಯನ್ನ ಸರ್ಕಾರ ಸುಪರ್ದಿ ತಗೊಳ್ಬೇಕು, ಅಲ್ಲಿ ಒಂದು ಮ್ಯೂಸಿಯಂ ಮಾಡಬೇಕು ಅಂತೇಳಿ ಅಲ್ಲಿಯ ಸ್ಥಳೀಯರ ಆಗ್ರಹ ಇದೆ. ಆ ನಿಟ್ಟಿನಲ್ಲಿ ತಾವು ಏನ್ ಮಾಡ್ತೀರಿ?
ಸ್ಥಳೀಯ ಶಾಸಕರು ಬಂದಿದ್ದಾರೆ, ಅವ್ರ ಹತ್ರ ಚರ್ಚೆ ಮಾಡಿ ಸರ್ಕಾರದ ಗಮನಕ್ಕೆ
ಮೇಡಮ್, ಈಗ ಎರಡನೇ ಸುತ್ತಿನ ಜನಾಕ್ರೋಶ ಆರಂಭ ಆಗ್ತಾ ಇದೆ.
ಮೇಡಮ್, ಈಗ ಸಿಎಂ ಸಿದ್ದರಾಮಯ್ಯ ಅವ್ರನ್ನ ಕಾಂಗ್ರೆಸ್ನಲ್ಲಿ ಷಡ್ಯಂತ್ರವನ್ನ ಮಾಡ್ತಿದ್ದಾರೆ ಅಂತ, ಜೊತೆಗೆ ಏನು ನನ್ನ ಉಚ್ಚಾಟನೆಯಲ್ಲಿ ಕೂಡ ಕಾಂಗ್ರೆಸ್ ಏನ್ ಕೈವಾಡ ಇದೆ ಅನ್ನೋ ಒಂದು ಮಾತನ್ನ ಯತ್ನಾಳ್ ಅವರು ಹೇಳಿದ್ದಾರೆ.
ನೋ ಕಮೆಂಟ್.
ಮೇಡಮ್, ಈಗ ಬಿಜೆಪಿ ಎರಡನೇ ಸುತ್ತಿನ ಜನಾಕ್ರೋಶವನ್ನು ಬೆಳಗಾವಿಯಿಂದ ಆರಂಭ ಮಾಡ್ತಾ ಇದೆ.
ಹಾ,
ಬಿಜೆಪಿ ಜನಾಕ್ರೋಶ ಯಾತ್ರೆಯನ್ನು ಬೆಳಗಾವಿಯಿಂದ ಎರಡನೇ ಸುತ್ತಿನ ಆರಂಭ ಮಾಡ್ತಾ ಇದೆ.
ಅವ್ರು ನಾಲ್ಕನೇ ಸುತ್ತಿನ ಜನಾಕ್ರೋಶ ಆರಂಭ ಮಾಡಿದ್ರು ಕೂಡ ಜನರ ಆಕ್ರೋಶ ಅವ್ರ ಮೇಲೆ ಏನು ಕಡಿಮೆ ಆಗಲ್ಲ.